ಡಿ ಕೆ ಶಿವಕುಮಾರ್ ಯಾವಾಗ ಒಕ್ಕಲಿಗ ಲೀಡರ್ ಆದರು? ಫಸ್ಟ್ ಒಕ್ಕಲಿಗ ಲೀಡರ್ ಅನ್ನೋದಕ್ಕೆ ಏನಾನ ಅವ್ರಿಗೆ ಬ್ರ್ಯಾಂಡ್ ನೇಮ್ ಏನಾನ ಇದೆಯಾ? ನಥಿಂಗ್. ಆ ಥರದ್ದೇನು ಇಲ್ಲಲ್ಲ. ಏನು ಮಾಡಿದ್ದಾರೆ ಒಕ್ಕಲಿಗ ಸಮುದಾಯಕ್ಕೆ? ಅವ್ರು ಏನು ಮಾಡಿದ್ದಾರೆ? ಈಗ ಜಾತಿ ಗಣತಿ ಬಂತು, ಸಿದ್ದರಾಮಯ್ಯನವರು ಅವ್ರು ಹೇಳಿ ಮಾಡಿಸಿದ್ದು ಜಾತಿ ಗಣತಿ, ಅವರೇ ಡಿಕ್ಟೇಟ್ ಮಾಡಿದ್ದು, ಅವರೇ ಮೀಡಿಯಾದಲ್ಲಿ ಲೀಕ್ ಮಾಡಿದ್ದು. ನಾ ಒಕ್ಕಲಿಗ ಸಮುದಾಯನ ಆರನೇ ಪ್ಲೇಸಿಗೆ ತೊಗೊಂಡೋಗಿದ್ದೀರಂತ ನಮ್ಮ ಪರಮ ಪೂಜ್ಯ ಸ್ವಾಮೀಜಿಯವರು, ಮೂರು ಜನ ಸ್ವಾಮೀಜಿಯವರು, ಬಾಲಗಂಗಾಧರನಾಥ ಸ್ವಾಮೀಜಿಯಿಂದ ಹಿಡಿದು ನಮ್ಮ ಕುಂಚಿಟಗಿರಿ ಸ್ವಾಮೀಜಿಯವರು ಎಲ್ಲರೂ ಹೇಳಿದ್ದಾರೆ ನಮ್ಗೆ ಅನ್ಯಾಯ ಆಗಿದೆ ಅಂತ. ನೀ ಏನು ಮಾಡಿದ್ಯಾ ಪ್ರಧ? ರಿಸೈನ್ ಮಾಡಿದ್ರ? ನಾವು ಒಕ್ಕಲಿಗ ಲೀಡರ್ ಅಂದರೆ ನಿನಗೆ ನಿಜವಾಗೂ ಗೌರವ ಇದ್ದಿದ್ರೆ ರಿಸೈನ್ ಮಾಡಬೇಕಾಯ್ತು. ಕ್ಯಾಬಿನೆಟ್ ಬಂದಾಗ ರಿಸೈನ್ ಮಾಡಬೇಕಾಯ್ತು. ಕ್ಯಾಬಿನೆಟಲ್ಲಿ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡು ಒಕ್ಕಲಿಗರಿಗೆ ಅನ್ಯಾಯ ಆದಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಕೊಂಡು ನಾವು ಒಕ್ಕಲಿಗ ಲೀಡರ್ ಅಂದ್ರೆ ಯಾರು ಅಂತಾರೆ? ಈಗ ಜಾಸ್ತಿ ಒಕ್ಕಲಿಗ ಲೀಡರ್ ಇರೋದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಲ್ಲೇ. ಇಡೀ ಕರ್ನಾಟಕದ ಹಳೆ ಮೈಸೂರು ಎಲ್ಲ ಭಾಗದಲ್ಲೂ ಲೆಕ್ಕ ಹಾಕಿದ್ರೆ ಹೈಯೆಸ್ಟ್ ಇರೋವಂಥದ್ದು Vokkaliga leader B J P ಮತ್ತು ಜೆ ಡಿ ಎಸ್. ಲೆಕ್ಕ ಹಾಕೊಳ್ಳಿ. ನಾನು ವಿರೋಧ ಪಕ್ಷದ ನಾಯಕ, ಉಪಮುಖ್ಯಮಂತ್ರಿ, ಅಶ್ವತ್ಥ ನಾರಾಯಣ ಅವರು ಉಪಮುಖ್ಯಮಂತ್ರಿ, ಕುಮಾರಸ್ವಾಮಿಯವರು ಎರಡು ಬಾರಿ ಮುಖ್ಯಮಂತ್ರಿ, ದೇವೇಗೌಡರು ಈ ದೇಶದ ಪ್ರಧಾನಿ ಮುಖ್ಯಮಂತ್ರಿ. ಕಾಂಗ್ರೆಸ್ಸಲ್ಲಿ ಯಾರಿದ್ದಾರೆ ತೋರಿಸಿ ನೋಡೋಣ. ಯಾರೂ ಇಲ್ಲ. ಈಗ ಹೊಸ್ದಾಗಿ ನೆನ್ಮೊನ್ನೆ ಉಪಮುಖ್ಯಮಂತ್ರಿ ಆಗಿದ್ದಾರೆ, ಅದು ನೆನ್ಮೊನ್ನೆ. ನಾನು ಹತ್ತು ವರ್ಷದಿಂದನೇ ಉಪಮುಖ್ಯಮಂತ್ರಿ ಆಗಿದ್ದೀನಿ. ಅಶ್ವಥ್ ನಾರಾಯಣ ಅವರು ನಾಲ್ಕು ವರ್ಷದ ಮುಖ್ಯ ಉಪ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಅವರೆಲ್ಲ ಸೀನಿಯರ್ಸ್, ನಾವಿಲ್ಲಿದ್ದೀರಿ, ನಾವು ಸೀನಿಯರ್ಸು, ನೀನು ಜೂನಿಯರ್, ಇನ್ನ ಈಗ ಉಪಮುಖ್ಯಮಂತ್ರಿ ಆಗಿದ್ದೀರಾ. ನೀವು ಒಕ್ಕಲಿಗ ಲೀಡರ್ ಅಂತ ಫಸ್ಟು ಕನ್ಫರ್ಮ್ ಯಾರು ಹೇಳಿದವ್ರು? ನೀವು ಕನಕಪುರಕ್ಕೆ ಅಷ್ಟೇ, ನೀವು ಕನಕಪುರ ತಾಲೂಕು ಬಿಟ್ಟರೆ ಆಚೆ ನೀವು ಲೀಡ್ರೇ ಅಲ್ಲ. ಹೇಳಿದಾರಲ್ಲ ಅವರು, ಈಗ ಒಕ್ಕಲಿಗರಲ್ಲ ನನ್ನ ಸಹೋದರರು ಅಂತ ಎಲ್ಲಾದರೂ ಹೇಳವ್ರ ಅವರು? ಎಲ್ಲಾದರೂ ನೋಡಿ ಒಕ್ಕಲಿಗರು ನನ್ನ ಸಹೋದರರು ಅಂತ ಎಲ್ಲೂ ಹೇಳಿಲ್ಲ. ಅವ್ರು ಯಾರನ್ನ ಹೇಳಿದ್ದಾರೆ? ಬಾಂಬೆ ಅವನ್ಯಾರೋ ಮಂಗಳೂರಲ್ಲಿ ಕುಕ್ಕರ್ ಬ್ಲಾಸ್ಟ್ ಮಾಡಿದವನಿಗೆ ನನ್ನ ಬ್ರದರ್ ಅಂದರು, ನನ್ನ ಬ್ರದರ್ಸ್ ಅಂತಂದರು. ಅವ್ರನ್ನ ಬ್ರದರ್ಸ್ ಅಂದಮೇಲೆ ಇನ್ನು ಒಕ್ಕಲಿಗರು ಹೆಂಗೆ ಬ್ರದರ್ಸ್ ಆಗ್ತಾರೆ ಇವ್ರಿಗೆ? ಯಾವ್ದಾನ ಒಂದು ಆಯ್ಕೆ ಮಾಡ್ಕೊಬೇಕು, ಇಲ್ಲ ಅವ್ರನ್ನ ಆಯ್ಕೆ ಮಾಡಬೇಕು, ಇಲ್ಲ ಒಕ್ಕಲಿಗರನ್ನ ಆಯ್ಕೆ ಮಾಡ. ಅವ್ರ ಬ್ರದರ್ಸ್ ಅಂತ ಹೇಳ್ಬಿಟ್ಟವ್ರೆ, ಈಗ ನಮ್ಮನ್ನ ಬ್ರದರ್ಸ್ ಅನ್ನೋಕೆ ಆಗೋದೇ ಇಲ್ಲ ಅವರು. ಆದ್ರಿಂದ ಏನು ಒಕ್ಕಲಿಗ ಫೈಟ್ ಅಂತ ಹೇಳ್ತೆ ಹೇಳುತ್ತೆ. ಈಗ ಅವ್ರ ಹತ್ರ ಯಾರು, ಕಾಂಗ್ರೆಸ್ ಹತ್ರ ಯಾವ ಲೀಡ್ರು ಉಳಿದಿಲ್ಲ. ಉಳಿದಿರೋದು ಇಲ್ಲೇ ಬಿ ಜೆ ಪಿಯಲ್ಲಿ ಮತ್ತು ಜೆ ಡಿ ಎಸ್ ಅಲ್ಲಿ. ನಮ್ಮ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದರು ನಮ್ಮಲ್ಲಿ. ಎಷ್ಟು ಜನ ಆಯಿತು ನಮ್ಮಲ್ಲಿ ಲೀಡರ್ಸು? ಅವ್ರ ಕಡೆ ಯಾರಿದ್ದಾರೆ? ಯಾರೂ ಇಲ್ಲ.
ಮತ್ತೆ ತಿರ್ಕನ್ ಕನಸು ಕಾಣ್ತಾವ್ರೆ, ಏನಾನ ಆಗ್ಬಿಡ್ತೀನಿ ಅಂತ. ಸಿದ್ದರಾಮಯ್ಯನವ್ರು ಹೇಳಿದಾರಲ್ಲ, ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಅವ್ರ ಮಗ ಹೇಳ್ಬಿಟ್ಟವ್ರೆ. ಅವ್ರ ಮಗನೇ ಸರ್ಟಿಫೈ ಮಾಡ್ಬಿಟ್ಟವ್ರಲ್ಲ, G P A C M G P A ಇದಾರಲ್ಲ, ಸಿದ್ದರಾಮಯ್ಯನವ್ರ ಜಿ ಪಿ ಅವ್ರ ಮಗ, ಅವರೇ ಡಿಕ್ಲೇರ್ ಮಾಡಿದಾರಲ್ಲ, ಐದು ವರ್ಷ ನಮ್ಮಪ್ಪನೇ, ಅರವತ್ತು ಸಾವಿರ ಓಟ್ ಹಾಕ್ಬಿಡಿ ನಮಗೆ ವರ್ಣದಲ್ಲಿ, ಅರವತ್ತು ಸಾವಿರ ಓಟ್ ಹಾಕ್ಬಿಟ್ರೆ ನಮ್ಮಪ್ಪ ಐದು ವರ್ಷ ಮುಖ್ಯಮಂತ್ರಿ. ಸರ್ಟಿಫಿಕೇಶನ್ ಆಗೋಯ್ತಲ್ಲ, ಇನ್ನೆಲ್ಲಿ ಬರೋ ಪ್ರಶ್ನೆ.